ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ಮಳಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಪ್ರೌಢಶಾಲೆ ಮಳಲಿ ಗ್ರಾಮದಿಂದ ಎರಡು ಕಿಲೋಮೀಟರ್ ದೂರದ ಬಂಗಾರ ಬೇಜಿದಲ್ಲಿದೆ. ಆದರೆ ಇಲ್ಲಿಯವರೆಗೆ ಶಾಲಾ ಮಕ್ಕಳು ಮಳಲಿಯಿಂದ ಬಂಗಾರ ಬೇಜಿಗೆ ಬಸ್ಸಿಗೆ ಹೋಗಿ ಬರ್ತಾ ಇದ್ರು. ಆದರೆ ಒಂದು ವಾರದಿಂದ ಬಸ್ಸು ಮಳಲಿಯಿಂದ ಬಂಗಾರ ಬೇಜಿಗೆ ಹೋಗುವ ರಸ್ತೆ ಬಂದಾದ ಕಾರಣ ಬಸ್ಸು ಇಲ್ಲದೆ ಶಾಲಾ ಮಕ್ಕಳು ಎರಡು ಕಿಲೋಮೀಟರ್ ನಡೆದುಕೊಂಡು ಹೋಗೋದ್ರಿಂದ ಶಾಲೆ ಸಮಯಕ್ಕೆ ಹೋಗಿ ತಲುಪಲು ಆಗ್ತಾ ಇಲ್ಲ. ಆದ್ದರಿಂದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಈ ಸಮಸ್ಯೆಯನ್ನ ಬಗೆಹರಿಸದಿದ್ರೆ ಶಾಲಾ ವಿದ್ಯಾರ್ಥಿಗಳ ಪಾಲಕರು ಮತ್ತು ಸಾರ್ವಜನಿಕರು ಪಂಚಾಯತಿಗೆ ಬೀಗ ಜಡಿದು ಪ್ರತಿಭಟನೆ ಮಾಡಲಾಗುವುದು ಅಂತ ಮನವಿ ಸಲ್ಲಿಸಿದ್ದಾರೆ. ಅದೇನೇ ಆಗಲಿ, ಈ ರಸ್ತೆ ಖಾಸಗಿ ವ್ಯಕ್ತಿಗಳಿಗೆ ಸೇರಿದ್ದು ಅಂತ ರಸ್ತೆ ಬಂದ್ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಶಾಲಾ ಮಕ್ಕಳ ಶಿಕ್ಷಣಕ್ಕೆ ತೊಂದರೆಯಾಗದ ಹಾಗೆ ಈ ಸಮಸ್ಯೆಯನ್ನ ಅತಿ ಬೇಗನೆ ಬಗೆಹರಿಸಬೇಕು. ಇಲ್ಲದಿದ್ರೆ ಸಾರ್ವಜನಿಕರು ಉಗ್ರ ಹೋರಾಟ ಮಾಡಲಾಗುವುದು ಅಂತ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಿವು ಕಾಂಬ್ಳೆ, ಮಹಾಂತೇಶ್ ಕಾಂಬ್ಳೆ, ಮಾರುತಿ ಗಸ್ತಿ, ಪಾರಿಸ್ ದೊಡಮನಿ ವಿದ್ಯಾರ್ಥಿಗಳು ಭಾಗವಹಿಸಿದರು. ಹೋರಾಟದ ಸ್ಥಳಕ್ಕೆ ತಾಲೂಕಾ ಪಂಚಾಯತಿ ಇ ಒ ಮತ್ತು ಸಿಪಿಐ ಸಾಹೇಬ್ರು, ಬಿ ಒ ಸಾಹೇಬ್ರು, ಪಿಡಿಒ ಅವರು ಸ್ಥಳಕ್ಕೆ ಬಂದು ತಕ್ಷಣ ವಿದ್ಯಾರ್ಥಿಗಳಿಗೆ ಒಂದು ಪರಿಹಾರ ಮಾಡಿದ್ದಕ್ಕಾಗಿ ಹೋರಾಟವನ್ನು ತಟಸ್ಥ ಮಾಡಲಾಯಿತು. Bureau report, J B T V news, Mudhol.